ನಮಸ್ಕಾರ. ಇವತ್ತು ನಾವು ಭಾರತದಲ್ಲಿ ಧಾರ್ಮಿಕ ಭಾವನೆಗಳು ಮತ್ತೆ ಆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದರ ನಡುವಿನ ಒಂದು ಸೂಕ್ಷ್ಮವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ.
ಹೌದು, ಇದು ತುಂಬಾ ಮುಖ್ಯವಾದ ವಿಷಯ. ಯಾಕಂದ್ರೆ ಒಂದು ಕಡೆ ನಮ್ಮ ಸಂವಿಧಾನ ಮಾತಾಡೋ ಹಕ್ಕು ಕೊಡುತ್ತೆ.
ಕರೆಕ್ಟ್.
ಇನ್ನೊಂದು ಕಡೆ ಬೇರೆಯವರ ನಂಬಿಕೆಗಳಿಗೆ ಧಕ್ಕೆ ಆಗ್ಬಾರ್ದು ಅನ್ನೋ ಒಂದು ಎಚ್ಚರಿಕೆನೂ ಇರುತ್ತೆ.
ಹೌದು. ನಾವು ಇವತ್ತು ಧರ್ಮೀಯ ಭಾವನೆಗಳು ಮತ್ತು ಅಭಿವ್ಯಕ್ತಿಯ ಸ್ವಾತಂತ್ರ್ಯ ಪ್ರಕರಣಗಳು ಅನ್ನೋ ಒಂದು ಲೇಖನದ ಕೆಲವು ಭಾಗಗಳನ್ನ ನೋಡ್ತಾ ಇದ್ದೀವಿ.
ಸರಿ, ಈ ಲೇಖನದಲ್ಲಿ ಇತ್ತೀಚೆಗೆ ನಡೆದ ಕೆಲವು ಘಟನೆಗಳನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಅದು ಈ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನ ಹೇಗೆ ನಿಭಾಯಿಸಲಾಗ್ತಿದೆ ಅಂತ ತೋರಿಸುತ್ತೆ.
ಹ್ಮ್ ನಾವು ಮುಖ್ಯವಾಗಿ ಎರಡು ಕೇಸ್ಗಳ ಮೇಲೆ ಗಮನ ಹರಿಸೋಣ ಅನ್ಕೊಂಡಿದೀವಿ. ಒಂದು ಹಾಸ್ಯ ನಟ ಮುನಾವರ್ ಫಾರೂಕಿ ಅವರ ಕೇಸ್.
ಹೌದು.
ಇನ್ನೊಂದು ಕಾನೂನು ವಿದ್ಯಾರ್ಥಿನಿ ಶರ್ಮಿಷ್ಠಾ ಪನೋಲಿ ಅವರದ್ದು. ಈ ಪ್ರಕರಣಗಳ ವಿವರಗಳು, ಆಮೇಲೆ ಕಾನೂನು ಕ್ರಮಗಳಲ್ಲಿ ಯಾಕೆ ವ್ಯತ್ಯಾಸಗಳಾಗ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ, ಇದು ಒಳ್ಳೆ ಹೋಲಿಕೆ ಆಗುತ್ತೆ. ಮೊದಲು ಫಾರೂಕಿ ಪ್ರಕರಣನೇ ತಗೊಳ್ಳೋಣವೇ?
ಸರಿ, ಮುನಾವರ್ ಫಾರೂಕಿ ಕೇಸ್. ಅದು ಎರಡು ಸಾವಿರದ ಇಪ್ಪತ್ತೊಂದರ ಜನವರಿಯಲ್ಲಿ ಆಗಿದ್ದು ಅಲ್ವಾ, ಇಂದೋರ್ನಲ್ಲಿ?
ಹೌದು, ಮಧ್ಯಪ್ರದೇಶದ ಇಂದೋರ್ನಲ್ಲಿ ಒಂದು ಸ್ಟ್ಯಾಂಡ್ ಅಪ್ ಕಾಮಿಡಿ ಶೋ ನಡೀತಿತ್ತು. ಆಗ ಫಾರೂಕಿ ಮತ್ತೆ ಅವ್ರ ಜೊತೆಗಿದ್ದ ಕೆಲವರನ್ನ ಬಂಧಿಸಿದ್ರು.
ಆರೋಪ ಏನಿತ್ತು?
ಆರೋಪ ಅಂದ್ರೆ ಹಿಂದೂ ದೇವತೆಗಳನ್ನ ಅವಮಾನಿಸುವ ಹಾಗೆ ಆ ಜೋಕ್ಸ್ ಮಾಡಿದ್ರು ಅಂತ.
ಓಕೆ. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಅಂದ್ರೆ, ಪೊಲೀಸರೇ ಆಮೇಲೆ ಹೇಳಿದ್ರು ಫಾರೂಕಿ ಆ ಶೋನಲ್ಲಿ ಆ ತರಹದ ಜೋಕ್ ಹೇಳಿರ್ಲಿಲ್ಲ ಅಂತ.
ನಿಜ, ಅದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ದೂರಿನಲ್ಲಿ ಏನ್ ಹೇಳಿದ್ರೋ ಅದಕ್ಕೆ ನೇರವಾದ ಸಾಕ್ಷಿ ಸಿಕ್ಕಿರ್ಲಿಲ್ಲ.
ಸಾಕ್ಷಿ ಇಲ್ದೇನೆ.
ಹೌದು, ಆದ್ರೂ ಕೂಡ ಅವರನ್ನ ಬರೋಬ್ಬರಿ ಮೂವತ್ತೇಳು ದಿನಗಳ ಕಾಲ ಅರೆಸ್ಟ್ನಲ್ಲಿಟ್ಟಿದ್ರು.
ಮೂವತ್ತೇಳು ದಿನ.
ಹೌದು. ಆಮೇಲೆ ಸುಪ್ರೀಂ ಕೋರ್ಟ್ ಮಧ್ಯಂತರ ಜಾಮೀನು ಅಂದ್ರೆ ಇಂಟ್ರೀಮ್ ಬೇಲ್ ಕೊಟ್ಟು.
ಹ್ಮ್
ಕೋರ್ಟ್ ಅವಾಗ ಹೇಳಿದ್ದೇನೆಂದ್ರೆ, ಬಂಧನ ಮಾಡುವಾಗ ಅನುಸರಿಸಬೇಕಾದ ನಿಯಮಗಳನ್ನ ಸರಿಯಾಗಿ ಪಾಲಿಸಿಲ್ಲ, ಪ್ರೊಸೀಜರಲ್ ಲ್ಯಾಪ್ಸಸ್ ಆಗಿದೆ ಅಂತ.
ಓಹೋ, ಅಂದ್ರೆ ಸಾಕ್ಷ್ಯದ ಕೊರತೆ ಒಂದು ಕಡೆ, ಪ್ರಕ್ರಿಯೆಯ ದೋಷ ಇನ್ನೊಂದು ಕಡೆ. ಇದು ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ದೊಡ್ಡ ಪ್ರಶ್ನೆ ಎಬ್ಬಿಸುತ್ತೆ.
ಖಂಡಿತವಾಗಿಯೂ. ಈಗ ಶರ್ಮಿಷ್ಠಾ ಪನೋಲಿ ಕೇಸ್ಗೆ ಬರೋಣ. ಇವರು ಪುಣೆ ಅವರು, ಇಪ್ಪತ್ತೆರಡು ವರ್ಷದ ಕಾನೂನು ವಿದ್ಯಾರ್ಥಿನಿ. ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿದ್ರು.
ಹೌದು, ಇವರನ್ನ ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಅರೆಸ್ಟ್ ಮಾಡಿದ್ದು. ಅದು ಕೋಲ್ಕತಾ ಪೊಲೀಸರು ಬಂದು ಗುರ್ಗಾಂವ್ನಲ್ಲಿ ಅರೆಸ್ಟ್ ಮಾಡಿದ್ದು ಅಂತ ಇದೆ.
ಹೌದು, ಆರೋಪ ಏನಂದ್ರೆ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಹಾಕಿದ್ರು. ಅದರಲ್ಲಿ ಇಸ್ಲಾಂ ಧರ್ಮ ಮತ್ತೆ ಪ್ರವಾದಿ ಮುಹಮ್ಮದ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ ಅಂತ.
ಓಕೆ. ಆ, ಲೇಖನದಲ್ಲಿ ಹೇಳೋ ಪ್ರಕಾರ ಆಕೆ ಆ ವಿಡಿಯೋನ ಡಿಲೀಟ್ ಮಾಡಿ ಕ್ಷಮೆ ಕೂಡ ಕೇಳಿದ್ರಂತೆ.
ಹೌದು, ಕ್ಷಮೆ ಕೇಳಿದ್ದಾರೆ. ಆದರೂ ಕೂಡ ಅವರ ಮೇಲೆ ದೇಶದ ಬೇರೆ ಬೇರೆ ಕಡೆ, ಈಗ ಹೊಸದಾಗಿ ಬಂದಿದೆಯಲ್ಲ ಭಾರತೀಯ ನ್ಯಾಯ ಸಂಹಿತೆ, ಹೌದು, ಬಿ ಎನ್ ಎಸ್ ಕೆಳಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅಂತ ಹಲವು ಎಫ್ಐಆರ್ಗಳು ದಾಖಲಾಗಿವೆ.
ಆ ಬಿಎನ್ಎಸ್. ಕ್ಷಮೆ ಕೇಳಿದ ಮೇಲೂ ಎಫ್ಐಆರ್ಗಳಾದ್ವಾ?
ಹೌದು. ಅಷ್ಟೇ ಅಲ್ಲ, ನ್ಯಾಯಾಲಯ ಅವರನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ, ಅಂದ್ರೆ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದೆ ಅಂತ ವರದಿಯಾಗಿದೆ.
ಓಹ್, ಹಾಗಾದ್ರೆ ಈ ಎರಡೂ ಕೇಸ್ಗಳನ್ನು ಒಟ್ಟಿಗೆ ನೋಡಿದ್ರೆ, ಒಂದ್ ಕಡೆ ಫಾರೂಖಿ ವಿಷಯದಲ್ಲಿ ಅಪಾದಿತ ಜೋಕ್ ಹೇಳೇ ಇಲ್ಲ ಅಂತ ಗೊತ್ತಾದ್ರೂ ಮೂವತ್ತೆರಡು ದಿನ ಬಂಧನ, ಬೇಲ್ಗೆ ತಡ ಆಯಿತು.
ಹ್ಮ್
ಇನ್ನೊಂದು ಕಡೆ ಪನೋಲಿ ವಿಷಯದಲ್ಲಿ ವಿಡಿಯೋ ಹಾಕಿ ಆಮೇಲೆ ಕ್ಷಮೆ ಕೇಳಿದ್ರೂ ತಕ್ಷಣವೇ ಅರೆಸ್ಟ್, ಎಫ್ಐಆರ್, ಹದ್ನಾಲ್ಕು ದಿನ ಕಸ್ಟಡಿ.
ಹೌದು, ಈ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣ್ತಿದೆ. ಯಾಕೆ ಹೀಗೆ? ಒಂದೇ ರೀತಿಯ ಆರೋಪಗಳು, ಅಂದ್ರೆ ಧಾರ್ಮಿಕ ಭಾವನೆಗೆ ಧಕ್ಕೆ ಅನ್ನೋದು, ಆದರೆ ಕಾನೂನು ಕ್ರಮದಲ್ಲಿ ಇಷ್ಟು ವ್ಯತ್ಯಾಸ.
ಯಾಕಿರ್ಬೋದು? ಲೇಖನ ಏನಾದ್ರೂ ಕಾರಣಗಳನ್ನ ಹೇಳುತ್ತಾ?
ನೇರವಾಗಿ ಹೇಳಲಿಲ್ಲ, ಆದರೆ ಕೆಲವು ವಿಷಯಗಳನ್ನ ಯೋಚನೆ ಮಾಡಬಹುದು. ಉದಾಹರಣೆಗೆ, ದೂರು ಕೊಟ್ಟವ್ರು ಯಾರು, ಅವರ ಪ್ರಭಾವ ಎಷ್ಟಿದೆ.
ಹೌದು, ಅದು ಒಂದು ಅಂಶ ಆಗಿರುತ್ತೆ.
ಆಮೇಲೆ ಘಟನೆ ನಡೆದ ಜಾಗದ ಸಾಮಾಜಿಕ ರಾಜಕೀಯ ವಾತಾವರಣ ಹೇಗಿದೆ. ಆನ್ಲೈನ್ನಲ್ಲಿ ಹೇಳಿದ ವಿಷಯಕ್ಕೆ ಬೇಗ ಪ್ರಚಾರ ಸಿಗುತ್ತೆ, ಅದರಿಂದ ಪ್ರತಿಕ್ರಿಯೆನೂ ತೀವ್ರವಾಗಿರುತ್ತೆ.
ಓ, ಆನ್ಲೈನ್ ವರ್ಸಸ್ ಆಫ್ಲೈನ್ ಶೋ, ಅದು ಕೂಡ ಒಂದು ವ್ಯತ್ಯಾಸನ?
ಇರಬಹುದು. ಆನ್ಲೈನ್ ವಿಷಯಗಳು ಬೇಗ ವೈರಲ್ ಆಗಿ ಹೆಚ್ಚು ಜನರ ಗಮನಕ್ಕೆ ಬರುತ್ತೆ, ಅದರಿಂದ ಒತ್ತಡ ಜಾಸ್ತಿ ಆಗ್ಬೋದೇನೋ. ಇದೆಲ್ಲ ಕಾನೂನು ಕ್ರಮದ ವೇಗ, ಅದರ ತೀವ್ರತೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅನ್ಸುತ್ತೆ.
ನಿಜಕ್ಕೂ ಇದು ಇದು ತುಂಬಾ ಕಾಂಪ್ಲೆಕ್ಸ್ ಆದ ವಿಷಯ. ಒಂದೇ ತರಹದ ಆರೋಪಕ್ಕೆ ಕಾನೂನು ಯಾಕೆ ಬೇರೆ ಬೇರೆ ರೀತಿ ಅಪ್ಲೈ ಆಗ್ತಿದೆ ಅನ್ನೋದು ದೊಡ್ಡ ಚರ್ಚೆ.
ಹೌದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಷ್ಟು ಮುಖ್ಯವೋ ಬೇರೆಯವರ ಧಾರ್ಮಿಕ ನಂಬಿಕೆಗಳನ್ನು ಗೌರವಿಸೋದು ಅಷ್ಟೇ ಮುಖ್ಯ. ಆ ಗೆರೆ ಎಲ್ಲಿ ಎಳಿಬೇಕು ಅನ್ನೋದೇ ದೊಡ್ಡ ಸವಾಲು.
ಹ್ಮ್
ಕಾನೂನು ಎಲ್ರಿಗೂ ಒಂದೇ ಅನ್ನೋದು ತತ್ವ. ಆದರೆ ಅದರ ಪ್ರಯೋಗದಲ್ಲಿ ಈ ಥರ ವ್ಯತ್ಯಾಸಗಳು ಬಂದಾಗ ಅದರ ಹಿಂದಿನ ಕಾರಣಗಳನ್ನು ನಾವು ಅರ್ಥ ಮಾಡ್ಕೊಳ್ಳೇಬೇಕು.
ಇದು ಬರೀ ಕಾನೂನಿನ ವಿಷಯ ಅಲ್ಲ, ನಮ್ಮ ಸಮಾಜ, ರಾಜಕೀಯದ ಪ್ರತಿಫಲನ ಕೂಡ ಹೌದು ಅನ್ಸುತ್ತೆ.
ಖಂಡಿತವಾಗಿಯೂ.
ಸರಿ, ಈ ಚರ್ಚೆ ಇಲ್ಲಿಗೆ ಮುಗಿಯಲ್ಲ. ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಇಲ್ಲೊಂದು ಪ್ರಶ್ನೆ ಇದೆ. ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡುವ ಆರೋಪಗಳ ವಿಷಯದಲ್ಲಿ ಕಾನೂನಿನ ಅನ್ವಯದಲ್ಲಿ ಈ ರೀತಿ ವ್ಯತ್ಯಾಸಗಳು ಕಾಣಿಸೋಕೆ ನಾವು ಚರ್ಚೆ ಮಾಡಿದ ಕಾರಣಗಳಲ್ಲದೆ ಬೇರೆ ಏನು ಮೂಲಭೂತ ಕಾರಣಗಳು ಇರಬಹುದು? ಇದರ ಬಗ್ಗೆ ಯೋಚಿಸಿ.